Hi guys, welcome to my channel. Oh, sorry.
Chicken. ಈಗ ಟೈಮ್ ಎಷ್ಟು ಹೇಳು?
10:30.
10:30. ಯಾರಾದರೂ 10:30ಗೆ ಚಿಕನ್ ಮಾಡ್ಕೊಂಡು ತಿಂತಾರ? ನಾವು ನೈಟ್ 10:30 ಇವಾಗ ಚಿಕನ್ ಮಾಡ್ತಾ ಇದ್ದೀವಿ. ಅಲ್ಲ, 10:30 ಟೈಮಲ್ಲಿ ದೆವ್ವಗಳಿಗೋಸ್ಕರ ಮಾಡ್ತಿದ್ದೀವ.
ಸೊ ಎಸ್,
ನೋಡು, ಕೋಳಿ ತಲೆ ನೋಡಿಲ್ಲಿ. ನೋಡಿ, ಕೋಳಿ ತಲೆ ಹಂಗೆ ಹಾಕ್ಬಿಟ್ಟಿದ್ದಾರೆ. ಯಪ್ಪ ಛೀ, ಅವ್ನಿಗೆ ಎಷ್ಟು ಹೇಳಿದ್ರು ಹಾಕ್ತಾನೆ ಹಿಂಗೆ. ಛೀ ಛೀ ಛೀ.
ಎಲ್ಲಿ ಎಲ್ಲಿ
ನೋಡಿಲ್ಲಿ.
ಕಣ್ಣು
ಥೂ, ಅದನ್ನೇನು ವಾಶ್ ಮಾಡ್ತೀನಿ ಇರು. ವಾಶ್ ಮಾಡಿ ಫಸ್ಟು.
Washing the chicken.
ಯಾರ್ಯಾರು ಬಂದಿದ್ರು ಮದುವೆಗೆ ಇವತ್ತು? ಹೋಗಿದ್ರಲ್ಲ ಎಲ್ಲರೂ?
ಬಂದಿದ್ರು ಅವ್ರು, ನನ್ನ ಫ್ರೆಂಡ್ಸ್ ಎಲ್ಲ. ಆಮೇಲೆ
ಹಾಂ, ನಿಮ್ಮ ಚಿಕ್ಕಮ್ಮ, ನಿಮ್ಮ ದೊಡ್ಡಮ್ಮ ಎಲ್ಲರೂ ಇದ್ರಾ?
ಎಲ್ಲರೂ ಬಂದಿದ್ರು.
ಹೌದಾ?
ಹ್ಞೂ.
ಏನಂದ್ರು?
ಏನಮ್ಮ ಇಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ ಅಂದ್ರು. ಮತ್ತೆ ದೊಡ್ಡವ್ರಾಗ್ತಾರೆ ಸಣ್ಣವ್ರಾಗ್ತಾರ ಅಂದೆ.
ಅವ್ರು ಮಲಗಿದ್ದಾರೆ. ಹ್ಞೂ. ಮತ್ತೆ ಊಟ ಏನೇನ ಮಾಡಿದ್ರು ಅಡುಗೆ?
ಮಾಡಿದ್ರೆ ಅದೇನೇನೋ ಬಿರಿಯಾನಿ ಅಂತ, ಪಾಯಸ ಅಂತ.
ಹೌದಾ?
ಹ್ಞೂ.
ಬಿರಿಯಾನಿ ಪಾಯಸ ಮಾಡಿದ್ರು ಅಷ್ಟೇನಾ?
ಏನೇನೋ ಮಾಡಿದ್ರು, ಅವು ಗೊತ್ತಿಲ್ಲ ನನಗೆ.
ನೀನು ತಿಂದೇ ಇಲ್ವಾ?
ನಾನು ತಿನ್ನಲಿಲ್ಲ.
ಅಯ್ಯ, ಮದ್ವೆಗೆ ಹೋಗಿ ಊಟ ಮಾಡಿಲ್ಲ ಅಂದರೆ ನಾನು ಕಟಿಂಗ್ ಮಾಡೋಕ್ಕಾಗಲ್ಲ, ಇದೇ ಪ್ರಾಬ್ಲಮ್ ನಂದು.
ಏನು ಚೆನ್ನಾಗಿ ಬಿಡು.
ಚಿಕನ್ನು ಇವಾಗ ವಾಶ್ ಮಾಡಿದೆ. ಸಿ, ವಾಶ್ ಮಾಡಿದ್ದೀನಿ. ಎಲ್ಲಿದೆ ಕ್ಯಾಮ್ರಾ ಇದು? ಎಲ್ಲ ಇನ್ನೂ ತೊಳಿಬೇಕು, ಜಸ್ಟ್ ತೋರ್ಸಕ್ಕಂತ ತಂದಿರೋದು ನಾನು. ನಾನೇ ಮಾಡ್ತಾ ಇದ್ದೀನಿ ಚಿಕನ್ ಇವಾಗ.
ಸ್ಕಿನ್ನೆಲ್ಲ ತೆಗಿಬೇಡ.
ಇನ್ನು ತೆಗೆಲ್ಲ ಬಿಡು. It's very nice. ಅಲ್ಲ, 11 ಗಂಟೆಲಿ ಏನಪ್ಪ?
ನಾವು ಚಿಕನ್ ತಂದು ಅಡುಗೆ ಮನೆಯಲ್ಲಿ ಏನು ಮಾಡ್ತಾ ಇದ್ದೀವಿ?
Washing this one. ತೊಳೆದಿದ್ದೀನಲ್ವಾ ಚಿಕನ್ನು, ಎಲ್ಲ ಸ್ಮೆಲ್ ಇರುತ್ತೆ. ವಾಶ್ ಮಾಡಿ ಇಟ್ಬಿಟ್ರೆ ಅದ್ರ ಕೆಲಸ ಮುಗೀತು. ಕಬಾಬ್ ಪೌಡ್ರಲ್ಲಿ ಕಬಾಬು.
ಬಿಸ್ಕೆಟ್ ಇದೆ, ತಗೊಂಡ್ಬೇಡ ಅಂತ.
ಕಾಪಿ ರೈಟ್ಸ್ ಆಗುತ್ತೆ.
ಆದ್ರೆ ನಮ್ಮಕ್ಕ
ಏಯ್, ಗಲಾಟೆ ಮಾಡಬೇಡ, ಎಲ್ಲರೂ ಮಲಗಿದ್ದಾರೆ.
ಆ ಥರ ದಿನ ಎರಡು ತಗೊಂಡು ಬಂದಿದ್ದಾಳೆ, ಇಲ್ಲ ಅಂತ.
ಎಲ್ಲಿದೆ ಅಮ್ಮ ಅದು?
ಮೇರೆ ಸಂಗರೆ.
ಎಲ್ಲಿ? ನಾನು ಒಂದು ಕಲ್ಸಕ್ಕೊಂದು ಬೌಲ್ ಬೇಕು ನನಗೆ.
ಅಮ್ಮ, ವಿಡಿಯೋ ನೋಡಮ್ಮ ಹೆಂಗೈತೈತೆ.
ಹಾಂ, ಏನು?
ವಿಡಿಯೋ.
ಚೆನ್ನಾಗಿಲ್ವಾ?
ಹಾಂ, ಹಿಂಗೆ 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 ಆಗ್ತೈತೆ. ಹಿಂಗೆ ನೋಡ್ತಾರು ಅಲ್ಲಿ. ರಾತ್ರಿ ಚಿಕನ್ ಮಾಡ್ತಿದ್ದೀವಲ್ಲ, ಅದಕ್ಕೆ ದೆವ್ವ ಬಂದು ಅಪ್ಲೋಡ್ ಮಾಡ್ತೈತೆ ವಿಡಿಯೋ.
ಏ, ನೀನು ಸುಮ್ಮನೆ ಇರೋ, ಮತ್ತೆ ಏನೇನೋ ಹೇಳ್ಬೇಡ, ಭಯ ಆಗುತ್ತೆ. ಅದು ಬೇರೆ ಕ್ಯಾಮ್ರಾ ಈ ಕಡೆ ತಿರುಗಿಸಿಟ್ಟಿದೀಯಾ.
ನೋಡ್ತಾರೋ ಈಗ ಹಿಂದೆಯಿಂದ ಯಾರು ಹಿಂಗೆ ಎದ್ದು ನಿಂತ್ಕೋಬೇಕಂತೆ.
ನಾನು ಅದಕ್ಕೆ ಏನು ಮಾಡೋಕ್ಕೆ ಹೋಗಲ್ಲ ರಾತ್ರಿ. ಬಂತು ಗಾಡಿ, ಮುಗೀತು.
ಅಮ್ಮ, ಹಂಗೆ ಆಗ್ತೈತೆ ಪುಟ್ಟ.
ನಾನು ಪುಟ್ಟ ಆಗ್ಬಿಟ್ಟೆ ಇವಾಗ.
ನಾನು ಎಲ್ಲ ಥರ ಕರಿತೀನಿ ನಮ್ಮ ಅಕ್ಕ.
ಅವನು ಗಲಾಟೆ ತುಂಬ ಆಯಿತು ಅಲ್ಲಿ ನೋಡಲ್ಲಿ. ಈಗ ಆಯ್ತು ಕಬಾಬು.
ನಮ್ಮ ಅಂತೂ ತಿನ್ನಲ್ಲ, ಯಾರಿಗೂ ಬೇಡ.
ಕಬಾಬ್ ಕಬಾಬ್ ಒಂದು ಮಾಡ್ತೀನಿ ಅಷ್ಟೇ, ಮಿಕ್ಕಿದ್ದು ಏನಾದರೂ ಬೆಳಗ್ಗೆ ಮಾಡೋಣ. ಈಗ ಫ್ರಿಜ್ಜಲ್ಲಿ ಇಟ್ಬಿಟ್ಟು. ಈಗ 10:30ಲಿ ಯಾರು ತಿಂತಾರೆ? ಯಾರು ತಿಂತಾರೆ?
ತಿನ್ನೋದು ಹಾಳಾಗೋಗ್ಲಿ. ನೋಡು, ಹಿಂಗೆ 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 ಆಗ್ತೈತೆ.
ಅದೇ ಕಬಾಬ್ ಮಾಡ್ತೀನಿ ದೆವ್ವ. ಅಲ್ಲ, ಅವ್ರು ವ್ಯೂವರ್ಸ್ ಅಂದ್ಕೊಂಡಿರ್ತಾರೆ, ಇದು ಇವ್ರಿಗೆ ಅಡುಗೆ ಮಾಡೋದ್ಬಿಟ್ಟು ನಮ್ಮನ್ನೇ ನೋಡ್ಕೊಂಡು ಕೂತ್ರಲ್ಲ ಅಂತ.
ನೀವು ಎಷ್ಟು ಸುಂದರವಾಗಿದ್ದೀರಾ, ನನ್ನ ದೃಷ್ಟಿನೇ ಬೇರೆ.
ಮುಗೀತು ಮುಗೀತು ಕತೆ.
Oh, you so beautiful.
ಹೋಗಿ ಓಪನ್ ಮಾಡಿಬಿಟ್ಟು ಬಾ ಹೋಗು.
ದೇವರ ಮುಂದೆ ಬೇಡವೆ ನಾನು ಎಳವು ಜನ್ಮ.
ಓ, ಬರೀ ಇದೆ ನೋಡಿ ನಿಂದು. ಇದೊಂದು ಯಾವ ಪ್ಲೇಟಿಗೆ ಪ್ಲೇಟಿಗೆ ತೆಗೆದು ಕಬಾಬ್ ಕಲಿಸ್ಬೇಕು ಈ ಪ್ಲೇಟ್ಗೆ. Don't shop, go.
Hello guys, ನಾನು ಇವತ್ತು ಚಿಪ್ಸ್ ಮಾಡಿದ್ದೀನಿ.
ಹೋಗು ಒಂದು ನಿಮಿಷ. ಯಾಕೆ ಅದೇ ಊಟ ಮಾಡಲ್ವಾ?
ಮಾಡ್ತೀನಿ. ಏಯ್, ಟೈಮ್.